ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಒಂದು ಸ್ಮಾಲ್ ಬಿಸ್ನೆಸ್ ಐಡಿಯಾ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಇದು ಫಾಲ್ ಮೇಕಿಂಗ್. ನಾವು ಓನಾಗಿ ಫಾಲ್ಸು ಯಾವ ಥರ ರೆಡಿ ಮಾಡ್ಕೋಬೇಕನ್ನೋದು ಈ ವಿಡಿಯೋದಲ್ಲಿರುತ್ತೆ ನಿಮಗೆ ಶಾರ್ಟ್ಸಲ್ಲಿ. ನೋಡಿರಿ, ಇದು ನಾನು ಹಳೆ ಕಾರ್ಡು ಫಾಲಿಂದು ಅದು ತೊಗೊಂಡು ಇದರಲ್ಲಿ ನಾನು ಮಾಡಿದ ಫಾಲ್ನ ಪ್ಯಾಕ್ ಮಾಡಿದ್ದೀನಿ. ಈ ಥರ ನಾನು 4 ಮೀಟ್ರ್ ಕ್ಲಾತಿಗೆ 6 12 ಫಾಲ್ ಮಾಡಿದ್ದೀನಿ. ಒಂದೊಂದು ಅದರಲ್ಲಿ ಆರಾರು ಬಂದಿದ್ದಾವೆ. 2-2 ಮೀಟ್ರಿಗೆ ಆರಾರು ಫಾಲ್ಸ್ ಬಂದಿದ್ದಾವೆ. ಇದು ನಾನು ಏನು ತೋರಿಸ್ತಾ ಇದ್ನಲ್ಲ, ಅದು ಮ್ಯಾಗ್ನೆಟು. ಯಾಕಂದರೆ ಹೊಸ್ದಾಗಿ ಯಾರನ್ನ ಫಾಲ್ ಸ್ಟಿಚ್ ಮಾಡಬೇಕು ಅಂದರೆ ಸ್ಟ್ರೇಟಾಗಿ ಬಂದಿಲ್ಲ ಅಂದರೆ ಸ್ವಲ್ಪ ಕ್ರಾಸ್ ಹೋಗ್ಲಾರ್ದಂಗೆ ನೀಟಾಗಿರುತ್ತಂತಂದು ಈ ಸೈಡಿಗೆ ಈ ಥರ ಇಟ್ಕೊಂಡ್ಬಿಟ್ಟು ಇವಾಗ ನಾವು ಫಾಲ್ ಸ್ಟಿಚ್ ಮಾಡಬೇಕಾದ್ರೆ ಮತ್ತು ಇದಕ್ಕೊಂದು ಫೋಲ್ಡ್ರ್ ಸಿಗುತ್ತೆ. ಫೋಲ್ಡರ್ ತೊಗೊಂಡ್ಬಿಟ್ರೆ ಫೋಲ್ಡ್ರು 1ನೇ ನಂಬರ್ ಫೋಲ್ಡ್ರ್ ಅಂತಾರೆ ಇದನ್ನು. 30 ರೂಪಾಯಿಗೆ ಸಿಗುತ್ತೆ ಇದು ಮಾರ್ಕೆಟಲ್ಲಿ. ಇದು ತೊಗೊಂಡ್ಬಿಟ್ಟು ಅಂದರೆ ನೀವು ಆನ್ಲೈನ್ ಕೂಡ ಬುಕ್ ಮಾಡ್ಕೋಬೋದು. ಈ ಥರ ಫೋಲ್ಡ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡ್ಕೊಂಡ್ರೆ, ಅಂದರೆ ನಾನು ಕಟಿಂಗ್ ತೋರಿಸ್ಲಿಲ್ಲ. ಏನಾದರೂ ಅದು ಮೆಜರ್ಮೆಂಟ್ ಇರುತ್ತಲ್ಲ, ಈ ಫಾಲ್ ಸೈಜ್ ಬಂದ್ಬಿಟ್ಟು ನಮ್ಗೆ 5 ಇಂಚು 5.5 ಇಂಚು ಬರುತ್ತೆ. 2 ಮೀಟ್ರಿಗೆ 6 ಫಾಲು ಅಂದರೆ 30 ರೂಪಾಯಿಗೆ ಮೀಟ್ರ್, 60 ರೂಪಾಯಿಗೆ 6 ಫಾಲ್ ಆಗಿದೆ. ಅಂದರೆ 10 ರೂಪಾಯಿಗೆ ಒಂದು ಫಾಲು ನಮ್ಗೆ ಆದಂಗೆ. ಇನ್ನು ಹೋಲ್ಸೇಲ್ ಪ್ರೈಸಲ್ಲಿ ನಾವು ಲೈನಿಂಗು ಮೀಟ್ರ್ ಲೆಕ್ಕ ತೊಗೊತೀವಲ್ಲ, ಇನ್ನು ನಮ್ಗೆ ಚೀಪ್ ಬರುತ್ತೆ. ಸೊ ಈ ಥರ ನಾವು ಪ್ಯಾಕ್ ಮಾಡಿಕೊಂಡು ಒಂದು ಕವರ್ಗೆ ಹಾಕಿದರೆ ನೀಟಾಗಿ ನಮ್ಮದೊಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿಕೊಂಡು ಫಾಲ್ ಕೂಡ ಸೇಲ್ ಮಾಡ್ಕೋಬೋದು ನಾವು. ಯಾವುದೂ ಕೆಲಸ ಇಲ್ಲ ಅಂದರೆ ಈ ಥರ ಸ್ಮಾಲ್ ಬಿಸ್ನೆಸ್ನು ಮಾಡ್ಕೋಬೋದು. ನೋಡಿರಿ, ಈ ಥರ ಪ್ಯಾಕ್ ಆಯಿತು. ಇದನ್ನೊಂದು ಕವರ್ಗೆ ಹಾಕಿದರೆ ನೀಟಾಗಿ ಕವರಲ್ಲಿ ಪ್ಯಾಕ್ ಆದರೆ ನಮ್ಮದೇ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿಕೊಂಡು ಬಿಸ್ನೆಸ್ನ ಮಾಡ್ಕೋಬೋದು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ನಿಮ್ಗೆ ಬೇಕಂದರೆ ಫುಲ್ ಡೀಟೇಲ್ಸ್ ಬೇಕಾದರೆ ನಾನು ಕಟಿಂಗು ಯಾವ ಥರ ಮಾಡಬೇಕು, ಎಲ್ಲಿಂದ ಲೈನಿಂಗ್ ತರಬೇಕು, ಯಾವ ರೇಟಿಗೆ ಸಿಗುತ್ತೆ ಲೈನಿಂಗು ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ನಿಮಗೆ ಬೇಕಿದ್ದರೆ ಕಾಮೆಂಟ್ ಮಾಡಿರಿ, ಖಂಡಿತ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಈ ಥರ ನೋಡಿರಿ, 2 ಮೀಟ್ರಿಗೆ 6 ಫಾಲ್ ಆಗಿದೆ. 4 ಮೀಟ್ರ್ ಲೈನಿಂಗ್ಗೆ 12 ಫಾಲ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ.